ನಮಸ್ತೆ. ಆಸೆ ಪಡು ಸಾಧಿಸು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ಸಂಪೂರ್ಣ ತೃಪ್ತಿ ದೊರೆಯುತ್ತಿದೆಯೇ? ಸಂಪೂರ್ಣ ತೃಪ್ತಿ ಸಿಗ್ತಾ ಇದೆಯಾ ಅಂತ ಕೇಳ್ತಿದ್ದಾರೆ. ಸಿಗ್ತಿದ್ಯಾ? ಚೂರು ಯೋಚನೆ ಮಾಡಿ. ಸಿಗ್ತಿಲ್ಲ ಅನ್ಸುತ್ತಲ್ಲ, ಗೊತ್ತಿಲ್ಲ, ಯೋಚನೆ ಮಾಡಿ ನೀವೇ. ಅದಕ್ಕೆ ಈಗ ಒಂದೊಂದೇ ಹೇಳ್ತಾ ಹೋಗಿದ್ದಾರೆ ಯಾಕೆ ನಮಗೆ ತೃಪ್ತಿ ಸಿಗಲ್ಲ ಅಂತ. ನಾವು ನಮಗೆ ಬಹುದೊಡ್ಡ ಸಾಮ್ರಾಜ್ಯ ಕೊಟ್ಟರೂ ಕೂಡ ನಮಗೆ ತೃಪ್ತಿ ಇರಲ್ಲ. ಏನೇ ದೊರೆತರೂ ಕೂಡ ಇನ್ನು ಸ್ವಲ್ಪ ಏನೋ ಬೇಕು ಅಂತ ಅನಿಸ್ತಾನೆ ಇರುತ್ತೆ. ಆಸೆ ಅನ್ನೋದು ನಮ್ಮ ಒಳಗಡೆ ಬೆಂಕಿಯಾಗಿರುತ್ತೆ. ಬಂದಾಗೆಲ್ಲ ಏನು ಅನ್ಸ್ದಾಗೆಲ್ಲ ಅದು ಉರಿಯೋಕ್ಕೆ ಶುರು ಮಾಡುತ್ತೆ. ಅಳತೆ ಮಾಡಿ ನೋಡೋ ಅಂಥದ್ದು ನಮಗೆ ಯಾವತ್ತೂ ತೃಪ್ತಿನ ಕೊಡಲ್ಲ. ಅದನ್ನು ಅರ್ಥ ಮಾಡ್ಕೊಬೇಕು. ಅಳತೆ ಮಾಡಿ ನೋಡೋ ಅಂಥದ್ದು ನಮಗೆ ತೃಪ್ತಿನ ಕೊಡಲ್ಲ. ಫಾರ್ ಎಕ್ಸಾಂಪಲ್, ನಿಮ್ಮ ಆಸ್ತಿ ಎಷ್ಟಿದೆ ಅಂತ ಬಂದಾಗ ನೀವು ಆಸ್ತಿನ ಏನೋ ಒಂದು ನೋಡ್ತೀರಾ ಅಂದ್ಕೊಳ್ಳಿ. ಈಗ 100 ಕೋಟಿ ಇದೆ ಅಥವಾ 1 ಕೋಟಿ ಇದೆ, 2 ಕೋಟಿ ಏನೋ ಆಸ್ತಿ ಇದೆ, ಅದು ತೃಪ್ತಿ ಕೊಡಲ್ಲ. 2 ಕೋಟಿ ಇದೆಯಾ, ಓಕೆ, ಇನ್ನೊಂದು 2-3 ವರ್ಷದಲ್ಲಿ ಇನ್ನೊಂದು 2 ಕೋಟಿ ಮಾಡೋಣ ಅಂತಲೇ ಅನಿಸುತ್ತೆ. ಅಂದರೆ ಮೆಟೀರಿಯಲಿಸ್ಟಿಕ್ ಆಗಿ ಏನೆಲ್ಲ ಇರುತ್ತೆ ಅಲ್ವಾ, ಅಳತೆ ಮಾಡೋಕ್ಕೆ ಸಾಧ್ಯ ಆಗುವಂಥ ಆಸೆಗಳು, ಅದು ನಮಗೆ ತೃಪ್ತಿ ಕೊಡಲ್ಲ. ಇದನ್ನು ತಿಳ್ಕೊಳ್ಳೋಣ. ಸೊ ನಮ್ಮ ದಾಹ ತೀರೋದೇ ಇಲ್ಲ, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಬರ್ತಾನೆ ಇರುತ್ತೆ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಸೊ ಆ ತೃಪ್ತಿ ಸಿಗಬೇಕು ಅಂದರೆ ರಿಸಲ್ಟ್ ಮೇಲೆ ನಾವು ಆಸೆಯನ್ನು ಇಟ್ಕೊಳ್ದೆ ಕೆಲಸದ ಮೇಲೆ ನಾವು ಆಸೆಯನ್ನು ಇಟ್ಕೋಬೇಕು. ಹಾಗೆ ನಾವು ಆಸೆ ಪಡೋಕ್ಕಿಂತ ಮುಂಚೆ ನಮ್ಮ ಆನಂದದ ಬಗ್ಗೆ ಸರಿಯಾದ ತಿಳುವಳಿಕೆ ಇರಬೇಕು. ನಮ್ಮೊಳಗಡೆ ನಮಗೆ ಆನಂದ, ಸಂತೋಷದ ಬಗ್ಗೆ ನಮಗೆ ಸರಿಯಾದ ತಿಳುವಳಿಕೆ ಇಟ್ಕೊಂಡು ಆಸೆಯನ್ನು ನಾವು ಪಡಬೇಕು. ಆವಾಗ ನಮಗೆ ದುಃಖಕ್ಕೆ ಜಾಗ ಇರೋದಿಲ್ಲ. ಅಂದರೆ ನಾವು ಆಸೆ ಪಡಬೇಕಾದ್ರೆ ಇದು ನಮ್ಮ ನೆಮ್ಮದಿನ ಹಾಳು ಮಾಡುತ್ತಾ ಅಂತ ತಿಳ್ಕೊಂಡು ನಾವು ಮಾಡಿದಾಗ ಏನಾಗುತ್ತೆ, ಅದು ನಮಗೆ ದುಃಖನ ಕೊಡೋದಿಲ್ಲ. ಪರಿಪೂರ್ಣವಾಗಿ ನಮ್ಮ ಜೀವನವನ್ನು ಗಮನಿಸಿ ಆ ಗಮನದಿಂದ ಜೀವನ ನಡೆಸೋಕೆ ನಾವು ಪ್ರಾರಂಭ ಮಾಡಿದ್ರೆ ಯಾವುದೇ ಆಗಲಿ ಅದು ನಮ್ಮದು ಅನ್ನೋ ಒಂದು ಸ್ವಂತಿಕೆ ಬರುತ್ತೆ. ಆ ಸ್ವಂತಿಕೆ ನಮಗೆ ಸಂಭ್ರಮಿಸುತ್ತೆ, ನಮಗೆ ದುಃಖ ಬರೋದಿಲ್ಲ. ಯಾರ ಹತ್ರನಾದರೂ ಸರಿ ಏನಾದರೂ ಇದ್ದಾಗ ಅದಕ್ಕಿಂತ ಹೆಚ್ಚು ನನಗೆ ಬೇಕು ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆದಾಗ ತೃಪ್ತಿ ಹೋಗುತ್ತೆ. ಅದ್ರ ಬದಲು ಯಾರಾದರೂ ಚೆನ್ನಾಗಿರೋದನ್ನ ನೋಡಿದಾಗ ಅವ್ರು ಚೆನ್ನಾಗಿದ್ದರೆ ನಾನು ಚೆನ್ನಾಗಿದ್ದಂಗೆ ಅಂತ ಫೀಲ್ ಮಾಡಿದ್ರೆ, ಯಾರಾದರೂ ಓಕೆ, ನಮ್ಮ ಸುತ್ತಮುತ್ತ ಪರಿಚಯ ಇರಲಿ ಪರಿಚಯ ಇಲ್ಲದೇ ಇರಲಿ, ಎಲ್ಲರೂ ಚೆನ್ನಾಗಿರಲಿ ಅಂತ ನಾವು ಫೀಲ್ ಮಾಡಿದ್ರೆ, ಯಾರಾದರೂ ತುಂಬ ಚೆನ್ನಾಗಿ ಜೀವನ ಮಾಡಬೇಕಾದ್ರೆ ಎಷ್ಟು ಚೆನ್ನಾಗಿ ಜೀವನ ಮಾಡ್ತಿದ್ದಾರಲ್ಲ ಅಂತ ಅವರ ಖುಷಿಯನ್ನು ನಾವು ಅನುಭವಿಸಿದ್ರೆ ತೃಪ್ತಿ ಸಿಗುತ್ತೆ. ಅವ್ರಿಗೆ ಅಷ್ಟೊಂದು ಖುಷಿ ಸಿಗ್ತಾ ಇದೆ, ನನಗೆ ಅಷ್ಟೊಂದು ಇಲ್ವಲ್ಲ ಅಂತ ಅಂದ್ಕೊಂಡ್ರೆ ತೃಪ್ತಿ ಸಿಗೋದಿಲ್ಲ. ಹಾಗಾಗಿ ಇದನ್ನು ನಾವು ನಂದೇ, ಎಲ್ಲನೂ ಪ್ರಪಂಚದಲ್ಲಿ ಎಲ್ರದ್ದು ನಂದೇನೆ ಅನ್ನೋ ಭಾವನೆಯಲ್ಲಿ ಇರಬೇಕು ನಾವು. ಆಗ ನಾವು ತೃಪ್ತಿಯಿಂದ ಇರ್ಬೋದು ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ.
ಬುದ್ಧನಿಗೆ ದೊರೆತ ಜ್ಞಾನ, ಸದ್ಗುರುಗಳಿಗೆ ದೊರೆತ ಆನಂದ ಪ್ರತಿಯೊಬ್ಬರಿಗೂ ದೊರೆಯೋಕ್ಕೆ ಸಾಧ್ಯ ಇದೆ. ಇದನ್ನು ಫಸ್ಟು ತಿಳ್ಕೊಳ್ಳಿ. ಆ್ಯಂಡ್ ಸದ್ಗುರುಗಳಿಗೆ ಒಬ್ಬರು ಕೇಳಿದ್ರಂತೆ, ಏನಂದರೆ ನೀವು ದೇವರಿಂದ ಆಯ್ಕೆಯಾದವರ, ಯಾವ ರೀತಿ ನೀವು ಆಯ್ಕೆಯಾದ್ರಿ, ಹಿಂದಿನ ಜನ್ಮದ ಫಲಾನ ಅಥವಾ ಅದೃಷ್ಟನ ಅಂತ ಕೇಳಿದ್ರಂತೆ. ಅದಕ್ಕೆ ಸದ್ಗುರುಗಳು ನಗ್ತಾ ಹೇಳಿದ್ರಂತೆ, ಆ್ಯಂಡ್ ನಮಗಿಲ್ಲಿ ಹೇಳ್ತಾ ಇದ್ದಾರೆ, ದೇವರಿಂದ ಆಯ್ಕೆ ಆಗಿದ್ದೀನಿ ಅಂತ ನಾನು ಭಾವಿಸೋದಿಲ್ಲ. ಯಾರಾದರೂ ದೇವರಿಂದ ಆಯ್ಕೆಯಾಗಿ ದೇವರೇ ನನ್ನನ್ನು ಕಳ್ಸಿಕೊಟ್ಟಿದ್ದಾನೆ ಕೆಲಸ ಮಾಡೋಕ್ಕೆ ಅಂತ ನೀವು ಅಂದ್ಕೊಳ್ಳೋದಾದರೆ ಅದು ನಿಮ್ಮ ಉಚ್ಚ ಅಹಂಕಾರ, ಅಂದರೆ ಹೈಯರ್, ಲೈಕ್ ದೇವರೇ ನನ್ನನ್ನು ಕಳ್ಸಿಕೊಟ್ಬಿಟ್ಟಿದ್ದಾನೆ ಈ ಜ್ಞಾನನ ಸಂಪಾದನೆ ಮಾಡೋಕ್ಕೆ ಅಂತ ಅಂದರೆ ಅದು ನಿಮ್ಮ ಅಹಂಕಾರ ಆಗುತ್ತೆ. ಯಾರಾದರೂ ನಿಮಗೆ ಕೆಲವರಿಗೆ ಮಾತ್ರನೇ ಇಂಥ ಜ್ಞಾನನ ಸಂಪಾದನೆ ಮಾಡೋಕ್ಕೆ ಸಾಧ್ಯ, ಎಲ್ಲರ ಕೈಲೂ ಆಗಲ್ಲ ಅಂತ ಯಾರಾದರೂ ಹೇಳಿರೋದನ್ನು ಕೇಳಿಸ್ಕೊಂಡಿದ್ರೆ ಅದೇ ಪ್ರಪಂಚದ ಅತಿ ದೊಡ್ಡ ಸುಳ್ಳು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಮನುಷ್ಯನಾಗಿ ಹುಟ್ಟಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಮಹಾನ್ ಸತ್ಯವನ್ನು ಅನುಭವಿಸುವಂತಹ, ಜ್ಞಾನವನ್ನು ಸಂಪಾದನೆ ಮಾಡುವಂತಹ ಎಲ್ಲ ಅಧಿಕಾರ ಮತ್ತು ಅರ್ಹತೆ ಇದ್ದೇ ಇರುತ್ತೆ. ಕೆಲವ್ರಿಗೆ ಮಾತ್ರ ಜ್ಞಾನ, ಕೆಲವ್ರಿಗೆ ಮಾತ್ರ ನೆಮ್ಮದಿ, ಕೆಲವ್ರಿಗೆ ಮಾತ್ರ ಆನಂದ ಅಲ್ಲ, ಪ್ರತಿಯೊಬ್ಬರಿಗೂ ಅದಿರುತ್ತೆ. ನನಗೇನು ಸಾಧ್ಯ ಆಗುತ್ತೆ ಅದು ನಿಮಗೂ ಸಾಧ್ಯ ಆಗುತ್ತೆ. ಹೇಗೆ ಅಂದರೆ ಜೀವನವನ್ನು ಡಿಸಿಪ್ಲಿನ್ ಆಗಿ ಇಟ್ಕೋಬೇಕಷ್ಟೇ. ಆ ಡಿಸಿಪ್ಲಿನ್ ಆಗಿ ಇಟ್ಕೊಳ್ಳೋದಕ್ಕೇ ಯೋಗಗಳು ಬಹಳ ಇಂಪಾರ್ಟೆಂಟ್. ಸದ್ಗುರುಗಳು ತುಂಬ ಯೋಗದ ಬಗ್ಗೆ ಮಾತಾಡ್ತಾರೆ, ಯಾಕೆ ಅಂದರೆ ಆ ಯೋಗದ ಅನುಭವ ಅವರು ಅನುಭವಿಸಿದ್ದಾರೆ. ಸೊ ಡಿಸಿಪ್ಲಿನ್, ಯೋಗ ಅಂದರೆ ನಮಗೊಂದು ರೀತಿ ಈಗ ಯೋಗ್ಯತೆ ಇದ್ದರೆ ಯೋಗ ಬರುತ್ತೆ ಅಂತಾರೆ. ಯೋಗ ಅಂದರೆ ಏನು? ಎಲ್ಲ ಒಳ್ಳೇದಲ್ವಾ, ನಮಗೇನು ಸಿಗಬೇಕು, ಯೋಗ ಬಂತು ನೋಡೋನ್ಗೆ ಅಂತೀವಲ್ಲ. ಸೊ ಯೋಗ ಬಂತು, ಯೋಗ ಬರಲಿ ಅಂತ ಅನ್ನೋದ್ರ ಬದಲು ನಾವು ಆ ಯೋಗನ ಬರೋದಕ್ಕೆ ಬೇಕಾಗಿರೋ ಯೋಗ್ಯತೆ ಯೋಗ ಮಾಡೋದ್ರ ಮೂಲಕ ಸಂಪಾದನೆ ಮಾಡ್ಬೋದಲ್ವಾ ಅನ್ನೋದು ಇಲ್ಲಿ ಅವ್ರು ಹೇಳ್ತಾ ಇರುವಂಥದ್ದು. ಸೊ ನಮ್ಮ ಪ್ರಪಂಚದಿಂದ ನಮ್ಮನ್ನು ಬೇರ್ಪಡಿಸಿ ಒಂದು ಬಂಧನದಲ್ಲಿ ನಾವು ಇದ್ದೀವಿ. ಆ ಬಂಧನದಿಂದ ನಮ್ಮನ್ನು ಹೊರತಂದು ಪ್ರಪಂಚದಲ್ಲಿ ನಾವು ಒಂದು ಅಂತ ಜೀವಿಸೋ ಹಾಗೆ ಮಾಡಿ, ಬೇರೆಯವರ ಸಂತೋಷದಲ್ಲಿ ನಮ್ಮ ಸಂತೋಷವನ್ನು ನೋಡೋದು, ಬೇರೆಯವರ ಖುಷಿಯಲ್ಲಿ ನಮ್ಮ ಖುಷಿಯನ್ನು ನೋಡೋದು, ಬೇರೆಯವರು ಸಕ್ಸಸ್ ಆಗಬೇಕಾದ್ರೆ ಅದನ್ನು ನಾವು ಅನುಭವಿಸೋದು. ಅಂದರೆ ಯಾವಾಗ ನಾವು ಎಲ್ಲರೊಂದಿಗೂ ಎಲ್ಲರ ಜೀವನವನ್ನು ಸಂತೋಷವನ್ನು ಅನುಭವಿಸ್ತೀವಿ, ನಮ್ಮ ಸುತ್ತ ಇರೋ ಏನೇ ಆದರೂ ಕೂಡ ಹೊಟ್ಟೆ ಕಿಚ್ಚೆಲ್ಲ ಬಿಟ್ಟು ನಾವು ಬದುಕ್ತೀವಿ, ಆಗ ಸಿಗತ್ತೆ ನಿಜವಾದ ತೃಪ್ತಿ. ಈಗ ತೃಪ್ತಿ ದೊರೆತಿದ್ಯಾ ಅಂತ ಯಾಕೆ ಕೇಳ್ತಿದ್ದಾರೆ ಅಂದರೆ, ನಾವು ಪ್ರತಿ ಸಲ ಕಾರ್ ತೊಗೊಳ್ತೀವಿ, ಅವ್ರೇನೋ ಇವಾಗ ಫಾರ್ ಎಕ್ಸಾಂಪಲ್ ನಾವೊಂದು 10 ಲಕ್ಷದ ಕಾರ್ ತೊಗೋತೀವಿ, ಯಾರೋ ಒಂದು 15 ಲಕ್ಷದ ಕಾರ್ ತೊಗೊಂಡ್ರೆ ಛೇ ನಾನೊಂದು 16 ಲಕ್ಷದಾದರೂ ತೊಗೋಬೇಕಿತ್ತು ಅಂತ ಅನಿಸುತ್ತೆ. ಸೊ ದೊಡ್ಡ ಕಾರು, ಚಿಕ್ಕ ಕಾರು, ಆ ಬೈಕು, ಈ ಬೈಕು, ಅಷ್ಟು ಮನೆ, ಇಷ್ಟು ಮನೆ, ಎಲ್ಲನೂ ನಾವು ಅಳತೆ ಮಾಡ್ತಾ ಕೂತ್ಕೊಳ್ಳೋ ಅಂತಹ ವಸ್ತುಗಳಿಂದ ನಮಗೆ ಆಸೆ ಸಿಗೋದು, ತೃಪ್ತಿ ಸಿಗೋದಿಲ್ಲ, ಆಸೆ ಹೆಚ್ಚಾಗ್ತಾ ಹೋಗುತ್ತೆ. ಆಸೆಗಳು ನಮ್ಮನ್ನು ಗೊಂದಲ ಮಾಡುತ್ತೆ, ಆಸೆಗಳು ನಮಗೆ ಏನು ಹೇಳ್ತಾರೆ, ಸ್ಪಷ್ಟತೆ ಕೊಡೋದಿಲ್ಲ ಜೀವನದಲ್ಲಿ, ಆಸೆ ನಮಗೆ ಆನಂದ ಕೊಡೋದಿಲ್ಲ. ಆಸೆ ಅಂದರೆ ನಾವು ತೃಪ್ತಿ ಪಡದೇ ಇರುವಂಥದ್ದು ಅಂತ. ಇಲ್ಲಿ ಆಸೆ ಪಡು ಸಾಧಿಸು ಅಂತ ಬುಕ್ ಹೆಸರು ಏನಂದರೆ, ನೀವು ಏನನ್ನಾದರೂ ಆಸೆ ಪಡಿ, ಸಾಧನೆ ಮಾಡಿ, ಸಾಧಿಸಿ ಅದನ್ನು, ಆದರೆ ಆನಂದ ಅನ್ನೋದೇ ನಿಮ್ಮ ಮೊದಲ ಆಸೆ ಆಗಿರಲಿ. ಅದನ್ನು ಕಳ್ಕೊಂಡು ಬೇರೆದನ್ನು ಮಾಡಬೇಡಿ. ನಿಮಗೆ ಸಿಗೋ ಅಂಥ ಸಂಪೂರ್ಣ ಎಲ್ಲದನ್ನು ಕೂಡ ನೀವು ಸಂಪೂರ್ಣವಾಗಿ ಅನುಭವಿಸಿ ತೃಪ್ತಿಯನ್ನು ಅನುಭವಿಸಿ ಅಂತ ಹೇಳ್ತಾ ಇರೋದು. ಅಂದರೆ ನೆಮ್ಮದಿಯನ್ನು ಹಾಳು ಮಾಡುವಂಥದ್ದು, ನಮಗೆ ಕೆಟ್ಟದ್ದು ಮಾಡುವಂಥದ್ದು, ಇದನ್ನೆಲ್ಲ ನಾವು ನೋಡಿಬಿಟ್ಟು ಆಸೆ ಪಡಬೇಕು. ಆಗಲೇ ನಾವು ಅದನ್ನು ಸಾಧಿಸೋಕ್ಕೆ ಸಾಧ್ಯ. ತೃಪ್ತಿ ದೊರೆತಿದ್ಯಾ ಅಂದಾಗ ಈ ರೀತಿ ಪ್ರಾಕ್ಟೀಸ್ ಮಾಡಿ ನೋಡಿ, ಖಂಡಿತ ತೃಪ್ತಿ ಸಿಗುತ್ತೆ. ಯಾರೋ ಒಂದು ಫಾರಿನ್ಗೆ ಹೋಗಿ ಬಂದರು, ನಾನು ಧರ್ಮಸ್ಥಳಕ್ಕೆ ಹೋಗಿದ್ದೀನಿ, ಅಯ್ಯೋ ಅವರು ಫಾರಿನ್ ಫೋಟೋಸ್ ಹಾಕ್ತಾರೆ, ನಾನು ಬರೀ ಇಲ್ಲೇ ಓಡಾಡ್ತಿದ್ದೀನಿ. ಇಲ್ಲ, ಅವ್ರು ಫಾರಿನ್ಗೆ ಹೋಗಿದ್ದಾರೆ ಆಯಿತು, ನಾನು ಇಲ್ಲೇ ಹೋಗಿದ್ದೀನಿ. ನಾನು ನಮ್ಮ ರಾಜ್ಯದಲ್ಲಿರೋ ಯಾವುದೋ ಒಂದು ಊರಿಗೆ ಹೋಗಿ ನಾನು ಆನಂದವನ್ನು ಅನುಭವಿಸ್ತಾ ಇದ್ದೀನ ಅನ್ನೋದಷ್ಟೇ ಮ್ಯಾಟ್ರು. ಫಾರಿನಲ್ಲಿರೋರಿಗೆ ಮಾತ್ರ ಆನಂದ ಸಿಗುತ್ತೆ, ಈ ಟ್ರಿಪ್ ಮಾತ್ರ ಆನಂದ ಅಲ್ಲ. ಆನಂದ ನಮ್ಮೊಳಗಡೆ ಇರಬೇಕು, ಅವಾಗ ಮಾತ್ರ ತೃಪ್ತಿ ಸಿಗುತ್ತೆ ಅಂತ. ಸೊ ಇವತ್ತಿಂದ ನಾವು ನೀವು ಎಲ್ಲರೂ ಕೂಡ ತೃಪ್ತಿಯನ್ನು ಎಲ್ಲ ಕೆಲಸದಲ್ಲೂ ಕೂಡ ತೃಪ್ತಿಯನ್ನು ಅನುಭವಿಸೋಣ. ಸಿಗಲ್ಲ ತೃಪ್ತಿ, ನಾವು ಅನುಭವಿಸ್ಬೇಕು, ನಾವೇ ಸ್ವೀಕರಿಸಬೇಕು. Thank you.